ಇಲ್ಲಿ. ಅಯ್ಯೋ, ಅಲ್ಲಿ ಹತ್ತಬಾರ್ದು ಅಪ್ಪು. ಅಲ್ಲಿ ಅದನ್ನ ಯಾರು ತಗೊಳಂಗಿಲ್ಲ, ಬಾರೋಪ್ಪ. ಹ್ಞೂ, ಬಾ, ಇಳಿ ಇಳಿ. ಮತ್ತೆ ಹ್ಯಾಂಗೆ ಹತ್ತಿದ್ದಿ ಈಗ? ಹಂಗೆ ಹತ್ತಿದ್ದಿ, ಇಳಿ ಈಗ. ನಾನು ಸ್ಟೂಲ ಕೊಡೋದಿಲ್ಲ, ನೀ ಯಾಕೆ ಹತ್ತಿ? ನಾನೇ ಇಳ್ಸ್ಕೊತೀನಿ ಬಾ. ಆ. ಮಮ್ಮ, ಅಲ್ಲಿ ಪಾಪ ನೋಡ, ಅಲ್ಲಿ ಹೆಂಗೆ ಬರ್ತಲ್ಲಿ ಟಿವಿ ಒಳಗೆ. ಅಯ್ಯಯ್ಯೋ, ಡ್ಯಾನ್ಸ್ ಮಾಡಿದಾಗ ಬಿದ್ದ ಬಿಡೋದನ್ನ. ಅಲ್ಲಿ ಬ್ಯಾಡಪ್ಪ, ಅಲ್ಲಿ ಹತ್ತಬಾರ್ದು. ಏ ಬ್ಯಾಡು ಅಪ್ಪು. ಇಲ್ಲಿ ಚಯಮರಿ ಎಲ್ಲೈತೆ ನೋಡ್ಬಾ ಇಲ್ಲ. ಯಾರವ್ರ ಅಪ್ಪು? ಯಾರವ್ರು? ಇಲ್ಲಿ ಯಾರು ಅದಾರ ನೋಡ, ಯಾರವರು? ಯಾರವರು? ಯಾರು ಹೇಳಿ ನೋಡೋಣ. ಆ ನೀ ಅಲ್ಲೇ ಹತ್ತು ಕುಡಕತ್ತಿ, ಅಲ್ಲೇ ಬಟನ್ ಐತಿ ಟಿವಿದು. ಹಿಂಗ ಮಾಡಿದ ವಯರ್ ನೋಡಿದ್ರೆ ಫ್ಯೂಸ ಮುರಿದಿಟ್ಟು ಕಿತ್ತೆ ಒಗದ. ಈಗ ಇದನ್ನ ಹಚ್ಚಾಕ್ ಬರ್ಲಾರ್ದಂಗ ಟೇಬಲ್ ಫ್ಯಾನಿಂದ. ಇನ್ನ ರಿಮೋಟ್ನು ಒಡೆದೈತಿ. ರಿಮೋಟ್ ಈಗ ತಂದಿಟ್ಟಾರ, ಶೆಲ್ ಇಲ್ಲ ಅದಕ್ಕೆ.
ಯೂಶಲಿ ಎಲ್ಲಾ ಸೀಸನ್ ಅಲ್ಲೂ ಸೀಸನ್ ಮಧ್ಯೆ
ಈಗ ಮತ್ತೇನ ಅದನ್ನ ಟೆಸ್ಟರ್ ಹೆಂಗೆ ತೊಗೊಂಡು ಈಗ ಅದು ಒಂದು ಸಿಗ್ಲಾರ್ದಂಗೆ ಇಟ್ಬಿಡ ಅವನೇ. ಈಗ ಅದು ಪ್ಲಗ್, ಅದು ಬಟನ್ ಹಾಕಕ್ಕಂತ ಟೆಸ್ಟರ್ ತಂದಾರ ಅವರು, ಟೆಸ್ಟರ್ ಸಿಗ್ಲಾರ್ದಕ್ಕೆ ಇದಕ್ಕೆ.
ವೈಲ್ಡ್ ಕಾರ್ಡ್ ಎಂಟ್ರಿ ಆಗುವಂತ
ಆ ಬಟನ್ ಎಲ್ಲಿಟ್ಟಿಯೋಪ್ಪ?
ಹೋರಾಡಿ
ಏನಾರ ಮಗ ಇದೆಯೋ ಮಾರಾಯ.
ಇದು ಈ ಸೀಸನ್ ಅಲ್ಲಿರುವಂತ ದೊಡ್ಡ ಟ್ವಿಸ್ಟ್.
ಅದನ್ನ ಬಿಡ ಅದನ್ನ. ಇಲ್ಲಿ ಬಾ, ಇಲ್ಲಿ ಗಾಡಿ ಆಡ್ಬಾ.
ಇವತ್ತು ನೀವು ಆಡೋ
ಗಾಡಿ ಆಡ್ಬಾ. ನಿನ್ ಗಾಡಿ ಎಲ್ಲ ಐತಿ, ತಗೊಂಬ ಹೋಗು. ತಗೊಂಬಾ, ತಗೊಂಬಾ ಫಾಸ್ಟ್. ಹಾಂ, ನೀನ ತಗೊಂಬಾ. ನನಗದು ಅಲ್ಲಿ ಕೆಳಗೆ ನಿಲ್ಕುದಿಲ್ಲ. ನಾನಾಗ ಹೇಳ್ತಾ ನೋಡ್ರಿ ನನ್ನ ಮಗ ಗಾಡಿ ತೊಗೊಂಬಾ ಅಂಥೇಳಿ. ಅವು ಎರಡು ಕುರ್ಚಿ ಜಕ್ಕೂತಿ, ವೇಟ್ ಅದ, ವಜ್ಜದವು. ಒಂದರ ಸಾಮಾನು ಐತಿ, ಎಲ್ಲಿ ತಗೊಂಡು ಹೋಕ್ಕಿ ಈಗ ಅದನ್ನು? ಆ ಈ ರಾಟಿ ಮಷಿನ್ ಅಂತೂ ಕೆಡಿಸಿಟ್ಟೆ. ಈಗ ಇಲ್ಲಿ ಹತ್ತಿ ಕುಂತು ದಾರ ಎಲ್ಲ ಸಿಗಿಸಿ ಹೊಲಿಬೇಕಂದ್ರೆ ಇದು ಈಗ ಮಾಡಿಸ್ಕೊಂಬರ್ಬೇಕು ಹೋಗಿ.
ಎಂಥ ಅಮ್ಮ ಮಗನ ಜೋಡಿ ಇದು, ಎಂಥ ಅಮ್ಮ ಮಗನ ಜೋಡಿ ಇದು.
ಎಲ್ಲಷ್ಟು ಸಾಮಾನು ಮೂರ ಬಟ್ಟೆ ನೋಡ ಅಪ್ಪಂತ. ಅದನ್ನ ಬಿಡ್ಡಕ್ಕೆ ಹೋಗ್ಬೇಡ ಅದನ್ನ ಅಪ್ಪು. ನೀನ ತೆಗ್ದಿಡ, ನೀನ ತಗೋ ಒಳ್ಳೆ. ಯಾಕಂದ್ರೆ ನಾವ ತೊಗೊಂಡು ರಿಪೇರಿ ಮಾಡ್ತೀವಿ ನೋಡು. ಅಯ್ಯೋ, ಕಾಲಿನೇ ಒತ್ತಾರನ? ನೀ ಮಾಡೋದು ಬೇಡಪ್ಪ, ಅಲ್ಲಿ ನಾ ಮಾಡ್ತೀವಿ. ಆಮೇಲೆ ಪಪ್ಪ ಹಾಕ್ತಾರೆ, ನಾ ಹಾಕ್ತೀವಿ. ಇಲ್ಲ ಅಂದ್ರೆ ಎಲ್ಲರ ಇಡ್ಲಿ ನಿನ್ನ ಸಂಬಂಧ. ಅದನ್ನ ಸ್ವಿಚ್ ಹಾಕಿ ಹೋಗ್ಬಾರ್ದು ಸ್ವಿಚ್.